ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಲಕ್ಷಕ್ಕಿಂತ ಹೆಚ್ಚು ಜನಕ್ಕೆ ಉದ್ಯೋಗ ಸಿಕ್ಕಿದೆ. ಪ್ರತಿ ವರ್ಷ ಸಾವಿರಾರು ಮಕ್ಕಳಿಗೆ ವಿದ್ಯಾಭ್ಯಾಸ ಆಗ್ತಾ ಇದೆ. 30,000ಕ್ಕಿಂತ ಹೆಚ್ಚು ಇನ್ಫ್ರಾಸ್ಟ್ರಕ್ಚರ್ ವರ್ಕ್ಗಳಾಗಿದೆ. ಇದರಲ್ಲಿ 3,000ದಿಂದ 5,000 ಕೋಟಿ ರೂಪಾಯಿ 3,000 ಆಗಿದೆ. ಆ ಥರ ಒಂದು ರೀತಿ ಆಚರಣೆ ಮಾಡಬೇಕು ಅಂತ ಒಂದು ಪ್ರಯತ್ನ ನಡೆದಿದೆ. ಎಲ್ಲ ಆಗೋದು ಬೇರೆ, ಅವರೇ ಅವ್ರ ಸಾಮಾಜಿಕ ಜಾಲತಾಣದಲ್ಲಿ ಹಾಕೊಂಡು ಹೆಮ್ಮೆ ಪಡೋದು ಬೇರೆ. ಕಾರಣಗಳು ಏನೇ ಇರ್ಬೋದು. ಒಬ್ಬ ಚುನಾಯಿತ ಜನಪ್ರತಿನಿಧಿ ಆದವರು, ನನಗಿಂತ ಹೆಚ್ಚು ಕೆಲಸ ಮಾಡ್ದವನು ಇಲ್ಲ ಅಂತ ಹೇಳಿದವರು, ಮೈಸೂರಿನಲ್ಲಿ ಸಾಂಸ್ಕೃತಿಕ ನಗರದ ರಾಯಭಾರಿ ಅಂದ್ಕೊಂಡು ಹೇಳ್ಕೊಂಡು ಓಡಾಡೋರು ಇವತ್ತು ಅಕ್ಯೂಸ್ಡ್ ಜೊತೆ ಓಡಾಡ್ತಾರೆ. ಅದ್ರ ಜೊತೆ ಜೊತೆಯಾಗಿ ಅವರು ಅದ್ರ ಬಗ್ಗೆ ಅವರೇ ಸ್ವಂತ ಪ್ರಚಾರ ಕೊಡ್ತಾರೆ ಅಂದರೆ ಅವರ ಮನಸ್ಥಿತಿ ಹೇಗಿದೆ ಅಂತ ಗೊತ್ತಾಗುತ್ತೆ.
ಲೋಗೋ ಸೈಡ್ ಹಿಡ್ಕೊರಂದ್ರೆ ಕಾಣ್ತದೆ ನಿಂದು.
ಆಮೇಲೆ ಮುಂಚೆಯಿಂದ ಕೂಡ ನಾವು ಹೇಳ್ತಾ ಇದ್ವಿ, ಎಂ.ಎಂ. ಕಲಬುರ್ಗಿ ಅವ್ರ ಹತ್ಯೆ ಇರ್ಬೋದು, ನಿಮ್ಮ ಗೌರಿ ಲಂಕೇಶ್ ಹತ್ಯೆ ಇರ್ಬೋದು, ಇಂಥ ಸಂಸ್ಥೆ ಸಂಘಟನೆಗಳು, ಇಂಥ ಆಲೋಚನೆಗಳು ಅದ್ರ ಹಿಂದೆ ಇದೆ ಅಂತ.
ಅದೇ ಹೇಳತ್ತೀನಿ.
ಇದಕ್ಕಿಂತ ದೊಡ್ಡ ಸಾಕ್ಷಿ ಏನು ಬೇಕು? ನಾಚಿಕೆ ಬರಬೇಕು ಇವತ್ತು ಅವ್ರಿಗೆ.
ಸರಿ, ಕ್ಯಾಬಿನೆಟ್
ಯಾರು ಮಾಹಿತಿ ಕೊಟ್ಟಿದ್ದು ಅವ್ರಿಗೆ ಕೇಳಿ. ಅಂಥದ್ದು ಯಾವುದೇ ರೀತಿಯಾದಂಥ ಚರ್ಚೆ ಇಲ್ಲ. ಸುಮ್ಮನೆ ಮಾಧ್ಯಮದಲ್ಲಿ ಹೂವಾ ಪೂವಾ ಹೋಗೋದು ಬೇಡ. ಈಗಾಗಲೇ ಎರಡು ಸರಿ ಮೇಲೆ ನಮ್ಮ AICCಯಿಂದ ಒಂದು ತಂಡ ಕೂಡ ಕಳಿಸಿದರು, ಈ ನಮ್ಮ ಸೋಲು ಗೆಲುವಿಗೆ ಯಾಕೆ ಕಾರಣ ಆಯಿತು ಅಂತ ಒಂದನೇದು. ಎರಡನೇದು, ಅದಾದಮೇಲೆ ಎಲ್ಲ ಸಚಿವರ ಜೊತೆನೂ ಕೂಡ ಮೊನ್ನೆ ಮೀಟಿಂಗ್ ಮಾಡಿದ್ದಾರೆ. ಅದಕ್ಕೆ ಕೆ.ಸಿ. ವೇಣುಗೋಪಾಲ್ ಅವರು ಕೂಡ ಬಂದಿದ್ದರು. ಅವ್ರ ಉಪಸ್ಥಿತಿನಲ್ಲಿ ಮೀಟಿಂಗ್ ಆಗಿದೆ. ಬಂದು ಮಾಧ್ಯಮದಲ್ಲಿ ಏನೇನಾಗಿದೆ ಅಂತ ಹೇಳಿದ್ದಾರೆ. ಅದಾದಮೇಲೆ ನಾವು ಮೈಸೂರಿನಲ್ಲಿ ಜನಾಂದೋಲನ ಮಾಡಿರೋದು. ಸೊ ಯಾವುದೇ ರೀತಿಯ ಇಡೀ ಕಾಂಗ್ರೆಸ್ ಪಾರ್ಟಿ ಒಗ್ಗಟ್ಟಾಗಿದೆ, ಒಂದಾಗಿದೆ ಅಂತ ನಾವು ತೋರಿಸ್ಕೊಟ್ಟಿದ್ದೀವಲ್ಲ ಅಲ್ಲಿ.
ಒಂದ್ ಕಡೆ DKಶಿ ಅವ್ರು ಹೇಳಿದ್ರೆ ಒಳ ಒಪ್ಪಂದದಿಂದಲೇ ವಿಜಯೇಂದ್ರ ಅವ್ರು ಗೆದ್ದಿದ್ದು ಅಂತ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ.
ಒಳ ಒಪ್ಪಂದ ಎಲ್ಲ ಇಲ್ಲ, ಅವರು ನೀವು ಹೇಳಿದ ಸಂಪೂರ್ಣವಾಗಿ ಕೇಳಿಲ್ಲ.
ಆ ರೀತಿ ಮಾತನಾಡಿದ್ದಾರೆ.
ಕಾಂಗ್ರೆಸ್ ಅವರ ಭಿಕ್ಷೆಯಿಂದ ನಾವು ಏನಾದರೂ ಸ್ವಲ್ಪ ಇನ್ನ ಸರಿಯಾದ ರೀತಿಯಾದಂಥ ಸಕ್ರಿಯವಾಗಿ ನಾವು ಸರ್ವೆ ಗಿರ್ವೆ ಮಾಡಿಸಿದ್ರೆ ನಾಗನಗೌಡ್ರಿಗೆ ಕೊಟ್ಬಿಟ್ಟಿದ್ರೆ ಇವ್ರು ಮನೆಗೆ ಹೋಗ್ತಾ ಇದ್ರು ಅಂತ ಹೇಳ್ತಾ ಇರೋದು.
ಹಾಂ,
ನಮ್ಮ ತಪ್ಪಿಂದ ಅಂತ ಹೇಳಿ ಒಳ ಒಪ್ಪಂದ ಅಂತ ಹೇಳಿಲ್ಲ.
ಓಕೆ. ಹಾಂ, ಒಂದ್ ಕಡೆ BJP ಅವ್ರು ಆರೋಪ ಮಾಡೋದಕ್ಕೂ ಅವ್ರು ಹೇಳೋದಕ್ಕೂ
ಕಾಂಗ್ರೆಸ್ನಿಂದ ಭಿಕ್ಷೆಯಿಂದ ಅಂದ್ರೆ ಕೊಟ್ಟಿದ್ದೀರಿ ಅಂತಾನೆ ಅರ್ಥ ಆಯ್ತಲ್ಲ ಸರ್.
ಅದು ನಮ್ಮ ತಪ್ಪಿಂದ ಅಲ್ಲ. ನಾವು ಸರಿಯಾದ ರೀತಿಯಾದಂಥ ಒಂದು ಸಮೀಕ್ಷೆಗೆ ಮಾಡಿದರೆ ನಾವು ಎಲ್ಲರ ಕಡೆ ಈಗ ಎಲ್ಲರೂ ಚುನಾವಣೆ ನಿಲ್ಲೋದು ಗೆಲ್ಲಕ್ಕೆ ಅಲ್ವಾ? ಈಗ ನಮ್ಗೆ 136 ಸೀಟ್ ಹೇಗೆ ಬಂತು?
ಇಲ್ಲ, ಕೆಲವು ಸೀಟ್ಗಳಿಗೆ ಒಪ್ಪಂದ ಆಗುತ್ತೆ ಅಂತ.
ಸಮೀಕ್ಷೆ ಇಲ್ಲ ಇಲ್ಲ, ಕಾಂಗ್ರೆಸ್ನಲ್ಲಿ ಒಪ್ಪಂದ ಇಲ್ಲ. ಯಾರೇ BJP ಅವರು JDS ಜೊತೆ ಏನು ಮಾಡ್ಕೋತಾರೆ ಗೊತ್ತಿಲ್ಲ. ಈಗ ಅವ್ರ ಕುಟುಂಬದವರೇ ಹೋಗಿ BJPನಲ್ಲಿ ನಿಂತಿದ್ರಲ್ಲ, ಅದು ಒಪ್ಪಂದ ಅಂತಾರೆ. ನಮ್ಮಲ್ಲಿ ಎಲ್ಲಿದ್ದಾರೆ?
ಓಪನ್ ಮೈತ್ರಿನೇ ಮಾಡ್ಕೊಂಡಿದ್ದಾರೆ.
ಸಿಟಿ
ಅವರು ನಿನ್ನೆ ಹೇಳ್ತಾರೆ ಸರ್, ಈಗ ಈ ಮೂಡಾ ಬಗ್ಗೆ ಒಂದೂವರೆ ವರ್ಷಕ್ಕೆ ಮಾಡಬೇಕಿತ್ತು.
ಓಪನ್ ಮೈತ್ರಿನೇ ಮಾಡ್ಕೊಂಡಿದ್ದಾರೆ.
ನಾವೇ ತಾನೇ ಸ್ಟಾಪ್ ಮಾಡಿಸಿದ್ದು. ಈಗ CT Ravi ಅವರು ಮೊನ್ನೆ MLC ಆಗಿದ್ದಾರೆ. ಅಲ್ಲಿ ತನಕ ಫುಲ್ ರಾಜಾರೋಷವಾಗಿ ಬೀದಿನಲ್ಲಿ ಓಡಾಡ್ತಾ ಇದ್ರು, BJPನಲ್ಲಿ ಏನೂ ಸರಿ ಇಲ್ಲ ಅಂತ. ಈಗೇನಾಯ್ತು? ಹಾಂ, ಇದೇ ವಿಜೇಂದ್ರ ವಿರುದ್ಧ ಓಡಾಡ್ತಾ ಇದ್ರಲ್ವಾ? ಈಗ ಇನ್ನ ಕೆಲವು ದಿನಗಳು ಹೋಗ್ಲಿ, ಆ CT ರವಿನೂ ಆ ಬೆಳಗಾಂಗೆ ಹೆಂಗೆ ಸೇರ್ತದೆ, ಈಗ ಸೇರ್ತದೆ, ಅದ್ರ ಬಗ್ಗೆ ಏನಿಲ್ಲ.
ಹ್ಞೂ.
ಅದೇ MLA ಈಗ ಆಯಿತು, ಅವಾಗ ಅವ್ರ ಕಾಲಿಗೆ ಕೊಟ್ಟಿದ್ರು, ನಾವು ಈಗ ಹೊರಗೆ ಬಂತು. ಇವ್ರಿಗೆ ಗೊತ್ತಿದ್ರೆ ಅವಾಗ ಯಾಕೆ ಸುಮ್ಮನಿದ್ರು ಇವರು? ಅವ್ರ ಜವಾಬ್ದಾರಿ ಇರಲಿಲ್ವಾ? ಅವಾಗ ಅವರು ಮಂತ್ರಿ ಇದ್ದರು, MLA ಇದ್ದರು, ಅವರ ಪಕ್ಷದ ಏನು ಶಾಸಕರಿರ್ಬೋದು, ಅಧಿಕಾರಿಗಳು, ಅವ್ರು ಪೋಸ್ಟ್ ಮಾಡಿದಂಥ ಅಧಿಕಾರಿಗಳಿರ್ಬೋದು, ಅವ್ರು ಮಾಡ್ತಿದ್ದಾಗ ಇವ್ರು ಯಾಕೆ ಸುಮ್ಮನಿದ್ರು?
ನ್ಯಾಷನಲ್
ಮತ್ತೆ ನಾವು ಅಟ್ಲೀಸ್ಟ್ ಸ್ಟಾಪ್ ಮಾಡಿದ್ದೀವಿ, ತನಿಖೆ ಒಳಪಡಿಸಿದ್ದೀವಿ, ಒಂದು ಜಡ್ಜ್ ನೇಮಕಾತಿ ಮಾಡಿದ್ದೀವಿ. ಇವ್ರೇನು ಮಾಡಿದ್ರು? ಇವ್ರ ಕಾಲದಲ್ಲೇ ಆಗಿತ್ತಲ್ಲ, ಇವರೇ ಅಪಾಯಿಂಟೆಡ್ ಅಧಿಕಾರಿಗಳು, ಇವ್ರ ಅಪಾಯಿಂಟೆಡ್ ಚೇರ್ಮನ್ಗಳೇ ಮಾಡಿದ್ದಲ್ಲ, ಅವರೇ ಒಪ್ಕೊಂತ ಇದ್ದಾರೆ.
ಸರ್, ಈಗ ನಿನ್ನೆ Channapatna
CP Yogeshwar.
ನೀವು CP ಅಂದ ತಕ್ಷಣ ಕಾಂಗ್ರೆಸ್ ಪ್ರೆಸಿಡೆಂಟ್ ಅಂತ, Congress president already is in
by election
ಇಲ್ಲ,
Congress.
CP Yogeshwar
ಅವ್ರೇನು ನಿಮ್ಮ ಚನ್ನಪಟ್ಟಣದ ಅಭ್ಯರ್ಥಿ ಮಾಡಕ್ಕೆ ಏನಾದ್ರು ಟ್ರೈ ಮಾಡ್ತಾ ಇದೆಯಾ ಕಾಂಗ್ರೆಸ್?
ನಮ್ಮ ನೋಡಿ ನೋಡಿ, ಅದು ಇದು ಯಾವುದೇ ರೀತಿಯಾದಂಥ ಚರ್ಚೆ ನಡೆದಿಲ್ಲ ನನಗೆ ಗೊತ್ತಿರೋ ಹಾಗೆ. ನನಗೇನು ಮಾಹಿತಿ ಇದೆ ಅಂದರೆ, CP Yogeshwar ಅವರು ಮೊನ್ನೆ ದಿಲ್ಲಿಗೆ ಹೋದಾಗ ಅವರೇನೋ ಸರಿಯಾಗಿ ಸ್ಪಂದಿಸಿಲ್ಲ ಅಂತ ಹೇಳಿದ್ದಕ್ಕೆ ಅವ್ರು ಬಂದು ಇಲ್ಲಿ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾಕಂದರೆ ಅವರಿಗೆ ಟಿಕೆಟ್ ಕೊಡೋದಾ ಬಿಡೋದಾ ವಿಚಾರ ಅದು BJPಗೆ ಬಿಟ್ಟಿರೋದು.
ಅಲ್ಲ, ಅವರು ಒಂದ್ ವೇಳೆ ಕಾಂಗ್ರೆಸ್ ಕಡೆ ಬಂದ್ರೆ ತಾವೇನಾದ್ರು?
ನಾವೇನು ನೋಡೋಣ, ತೀರ್ಮಾನ ತಗೊಳ್ಳೋಣ, ನಾವು ಯಾಕೆ ಹೇಳಬೇಕು? ಬರಲಿ, ಅವ್ರು ಏನಾದರೂ ಇದ್ದರೆ. ನಾನು ಹೇಳಿದ್ದೀನಲ್ಲ, ಮುಂಚೆ ಅಂತಾನೆ ಹೇಳಿದ್ದೀನಿ, ಯಾರೇ ನಮ್ಮ ಪಕ್ಷ ತತ್ವ ಸಿದ್ಧಾಂತವನ್ನು ಒಪ್ಕೊಂಡು ಬರ್ಬೇಕು ಅವ್ರಿಗೆ ಸ್ವಾಗತ, ನೀವು ಕೂಡ ಬರ್ಬೋದು, ಅದರಲ್ಲಿ ಯಾವುದೇ ತಕರಾರು ನಮ್ದು ಇರೋದಿಲ್ಲ.
ಹ್ಞೂ.
ಆದರೆ ನಮ್ದು ಕಂಡೀಷನ್ ಏನಂದರೆ ನಮ್ಮ ಸಿದ್ಧಾಂತ ನಮ್ಮ ತತ್ವ ಒಪ್ಕೊಂಡು ಬರಬೇಕು ಅಷ್ಟೇ ಅಂತ ನಾವು ಹೇಳ್ತಾ ಇರೋದು ಒಂದನೇದು. ಎರಡನೇದು, ಪದೇ ಪದೇ ಹೇಳ್ತಾ ಇದ್ದೀನಿ, BJPನಲ್ಲಿ ನಾಯಕತ್ವದ ಕೊರತೆ ಇದೆ, ಅಲ್ಲಿ ನಾಯಕತ್ವದ ತಿಕ್ಕಾಟ ನಡೀತಾ ಇದೆ. ಇವೆಲ್ಲ ವಿಜೇಂದ್ರ ಅವರ ವಿರುದ್ಧ ಬಂಡಾಯ, ಅಶೋಕ್ ಅಣ್ಣನ ವಿರುದ್ಧ ಬಂಡಾಯ, ಅದ್ರ ಪರಿಣಾಮ ಆಗಿ ಇವೆಲ್ಲ ಆಗ್ತಾ ಇದೆ.
ಲೋಗೋ ಲೋಗೋ ಕಾಣಲ್ವೇ ಅದು?
ನಡಿ
BJPಯವರು ಅವರ ಅಸಮರ್ಥ ನಾಯಕತ್ವವನ್ನು ಮುಚ್ಚಾಕ್ಲಿಕ್ಕೆ ಇವತ್ತು ರಾಜ್ಯಪಾಲರ
ಇರಲಿ, ಲೋಗೋ ಲೋಗೋ ಕಾಣಲ್ಲ.
ಇಲ್ಲಿ
ಕಚೇರಿಯನ್ನು ಉಪಯೋಗ ಮಾಡ್ತಾ ಇದ್ದಾರೆ ಅಷ್ಟೇ. ಸಿಂಪಲ್ ಆಸ್ that ಅಲ್ವಾ?
ಈಗ ಈ TB
ಬೇರೆದೇನಿದೆ ಇದು?
ಸರಿ.
dam crest gate ಬಗ್ಗೆ ಸರ್, ನಿನ್ನೆ ಕುಮಾರಸ್ವಾಮಿ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಈ ಮನಿ ಫಾರ್ ಪೋಸ್ಟಿಂಗ್ಗೋಸ್ಕರ ಈ ರೀತಿ ಆಗಿದೆ, ಖಾಸಗಿಯಾಗಿ ಈ ಹುದ್ದೆ ಅಂತ
ಈ ಮನೆ ಗೇಟ್ ಲೀಕ್ ಆಗೋದಕ್ಕೂ, ಟೆಕ್ನಿಕಲ್ ಏನು ಸ್ವಲ್ಪ ಫಾಲ್ಟ್ ಇರೋದಕ್ಕೂ ಮತ್ತು ಪೋಸ್ಟಿಂಗಿಗೆ ಏನು ರೀ ಸಂಬಂಧ? ಯಾವನೋ ಹೋಗಿ JE ಹೋಗಿ ನಟ್ಟು ಬೋಲ್ಟ್ ಬಿಚ್ತಾನ, AE ಹೋಗಿ ನಟ್ಟು ಬೋಲ್ಟ್ ಬಿಚ್ಚಾರ, ಚೀಫ್ ಇಂಜಿನಿಯರ್ ಹೋಗಿ ಹಿಂಗೆ ಮಾಡ್ತಾರ? ಏನು ಅದೇ I think ಅದೇ ಹೇಳ್ತಾ ಇರೋದು, ಆಶ್ಚರ್ಯ ಪಡ್ತಾ ಇರೋದು.
ಸೆಂಟ್ರಲ್ ಮಿನಿಸ್ಟರ್ ಹೇಳ್ಯಾರ.
ಯಾರೊಬ್ರು ಸಾಮಾನ್ಯ ಕಾರ್ಯಕರ್ತರು ಹೇಳಿದರೆ ಏನು ಹಿಂಗೆ ಹೇಳಿದಾರಪ್ಪ ಅಂತ. ಎರಡು ಎರಡು ಸರಿ ಮುಖ್ಯಮಂತ್ರಿ ಆದವರು, ಇವಾಗ ರಾಷ್ಟ್ರದಲ್ಲಿ ಮಂತ್ರಿ ಆದವರು, ಅವರು ಹಿಂಗೆ ಮಾತಾಡಿದ್ರೆ ಬಹುಶಃ ಏನಾಗ್ಬಿಟ್ಟಿದೆ, ಈ ಮೈಸೂರು ಪಾದಯಾತ್ರೆ ನೋಡ್ಬಿಟ್ಟು ಅವರಿಗೆ ಸ್ವಲ್ಪ ನಿದ್ದೆಗೆಟ್ಟಿದೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ ಅನ್ಸುತ್ತೆ ಅಂತ.
ನಾವು ಅದನ್ನು ಕೇಳೋಕ್ಕಾಗ. ಫರ್ಗೆಟ್ ಅದಾನಿ ಸರ್, ಆಗ ಅದಾನಿ ಗ್ರೂಪಿಗೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ. ಸೆಬಿ ಅಂತ ಸಂಸ್ಥೆ ಮೇಲೆ ಆರೋಪ ಬಂದಾಗ ವಿರೋಧ ಪಕ್ಷದವರು ಕೈ ಕಟ್ಕೊಂಡು ಕುತ್ಕೊಬೇಕಾ? ನಿಮ್ಮ ದುಡ್ಡು ಅದರಲ್ಲಿದೆ. ಯಾರು ಕಷ್ಟಪಟ್ಟು ಟ್ಯಾಕ್ಸ್ ಕಟ್ತಾರಲ್ಲ ಅವರೆಲ್ಲರದು ದುಡ್ಡು ಅದರಲ್ಲಿದೆ.
ಗ್ಯಾರಂಟಿ ಸ್ಕೀಮನ್ನು ಪರಿಷ್ಕರಣೆ ಮಾಡೋ ವಿಚಾರಗಳೇನಾದರೂ ಸರ್ಕಾರದ ಮುಂದಿದೆಯಾ ಸರ್? ಅಂದರೆ ಎಲ್ಲರಿಗೂ ಸಿಗ್ತಾ ಇದೆ, ಇನ್ನು ಅರ್ಹರಿಗೆ ಅಂದರೆ ಬಡತನ ರೇಖೆಗಿಂತ ಕೆಳಗಿರೋರಿಗೆ ಮಾತ್ರ ಸಿಗಬೇಕು, ಆ ಥರ ಪರಿಷ್ಕರಣೆ ಪ್ಲಾನ್ಸ್?
ಇಲ್ಲ, ತಮ್ಗೆ ನೆನಪಿದ್ರೆ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು DCCO meeting ಮಾಡಬೇಕಾದ್ರೆ ನೀತಿ ಆಯೋಗದ ಒಂದು ರಿಪೋರ್ಟ್ ಇತ್ತು, ನಮ್ಮದು ಒಂದು ರಿಪೋರ್ಟ್ ಇತ್ತು. ಅದರಲ್ಲಿ ಈ ಬಡತನ ರೇಖೆಗಳಿಗಿಂತ ಕಮ್ಮಿ ಇರೋದು ಜನಸಂಖ್ಯೆ ಏನಿದೆ ಅದರಲ್ಲಿ ಭಾಳ ತಾರತಮ್ಯ ಇದೆ. ಅದನ್ನು ಸರಿಪಡಿಸೋದು ಹೇಗೆ ಅಂದ್ಬಿಟ್ಟು ಚರ್ಚೆಗೆ ಬಂದಿದೆ ಅಷ್ಟೇ. ಅದು ಬಿಟ್ಟು ಗ್ಯಾರಂಟಿಗಳ ಪರಿಷ್ಕರಣೆ ಮಾಡಬೇಕು, ಅದು ನಿಲ್ಲಿಸಬೇಕು ಅಂತ ಯಾವುದೇ ರೀತಿಯಾದಂಥ ಮಾತುಕತೆಯೂ ನಡೆದಿಲ್ಲ, ಅದು ಆಲೋಚನೆ ಕೂಡ ಸರ್ಕಾರದಲ್ಲಿಲ್ಲ.
ಅಲ್ಲ, BPL ಕಾರ್ಡಿಗೆ ಮತ್ತೆ ಮಾನದಂಡ ಏನಾದರೂ ತರಕ್ಕೆ ಹೋಗ್ತಾ ಇದ್ದೀರಾ?
ಇಲ್ಲ ಇಲ್ಲ, ಆಸ್ ಫಾರ್ ಆಸ್ ಫೇಕ್ ಯಾವುದಾದ್ರೂ ಇದ್ದರೆ ನೋಡಿ ಅಂತ ಅದರ ಒಂದು ಅಭಿಯಾನ ಹಮ್ಮಿಕೋತಾ ಇದೀವಿ ಹೊರತು ಮಾನದಂಡಗಳನ್ನ ನೀನು BPL ಕಾರ್ಡಿಗೆ ಚೇಂಜ್ ಮಾಡೋದು ಯಾವುದೇ ಚರ್ಚೆ ನಡೆದಿಲ್ಲ.
ಮಾನದಂಡ ಏನಾದರೂ? ಓಕೆ,
ಕಲಬುರಗಿಯಲ್ಲಿ ಸಿಎಂ ಜನ.
ಕಾಂಗ್ರೆಸ್ಸಿಗೆ ಬಂದರೆ ಅಷ್ಟೇ ಸಪೋರ್ಟ್ ಇರ್ತದೆ, ಇಲ್ಲದ್ರೆ ನಮ್ದೇನಕ್ಕೆ ಇರ್ತದೆ? ಈಗ ಅವ್ರದ್ದು ಭಾಳ ಸ್ಪಷ್ಟವಾದಂಥ ಆರೋಪಗಳಿವೆ. ಆ ಆರೋಪಗಳಿಗೆ ಉತ್ತರ ಕೊಡಬೇಕಾಗಿರೋದು ನರೇಂದ್ರ ಮೋದಿಯವರು, JP Nadda ಅವರು, ಅಮಿತ್ ಶಾ ಅವರು, not Congress.
ಕಾಂಗ್ರೆಸ್ನವರು ಅಲ್ಲ, ಕಾಂಗ್ರೆಸ್ ಜೊತೆ ಇದು ಒಪ್ಪಂದ ಇದೆ ಅಂತ ಹೇಳ್ತಾ ಇರೋದು ಅವರು.
ಹೇಗೆ ಯಾರು ಹೇಳ್ತಾ ಇದ್ದಾರೆ?
ಅವರಿಗೆ ಬೆಳಗಾವಿ ಗ್ಯಾಂಗ್ ಹೇಳ್ತಾ ಇರೋದೇ ಅದೇ ಆರೋಪ.
ಈಗ ಯಾರಿಗೆ ಒಪ್ಪಂದ ಇದೆ? ಯತ್ನಾಳ್ ಜೊತೆ ಒಪ್ಪಂದ ಇದೆ.
ಇಲ್ಲ, DK Shivakumar ಸೇರಿದಂತೆ ಹೈಕಮಾಂಡ್ ಮಟ್ಟದಲ್ಲೇ ಇದೆ ಅಂತ.
ನಂದು ಯತ್ನಾಳ್ ಅವ್ರದ್ದು ವೈಯಕ್ತಿಕವಾಗಿ ಸಂಧಾನ ಸದನದಲ್ಲಾಗಿದೆ ಅಂತ ನಾನು ನಿಮ್ಗೆ ಹೇಳಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಇಲ್ಲ, ಅದೆಲ್ಲ ನೋಡಿ ಅವ್ರಿಗೆ ಕೇಳಿ, ಅವ್ರು ತಾನೇ ಆರೋಪ ಮಾಡ್ತಾ ಇರೋದು.
ಈಗ ಸರ್, ಈಗ ನಿನ್ನೆ ಇದು Hindenburg report ಪ್ರಕಾರ ಸರ್, ಈ ಇದು ಇಂಡಿಯನ್ ಸೆಬಿ ಚೇರ್ಮನ್ ಅವರೇ ಇನ್ವಾಲ್ವ್ ಇದ್ದಾರೆ ಅದಾನಿ ಶೇರ್ ಮಾರ್ಕೆಟ್ ಸ್ಕ್ಯಾಮಲ್ಲಿ ಅಂತ.
There is no this. ನೋಡಿ, ಹಿಂಡನ್ಬರ್ಗ್ ರಿಪೋರ್ಟು ಭಾಳ ಸ್ಪಷ್ಟವಾಗಿ ಅಲಿಗೇಷನ್ಸನ್ನು ಮಾಡಿದೆ. ಒಂದು ಸರಿ ಅಲ್ಲ, ಎರಡು ಸರಿ ಮಾಡಿದೆ ಅದಾನಿ ಗ್ರೂಪ್ ಮೇಲೆ. ಆದರೆ ಅದಾನಿ ಗ್ರೂಪ್ಗಿಂತ ಹೆಚ್ಚಾಗಿ BJP ಅವರು ಅದಾನಿ ಗ್ರೂಪಿನ ವಕ್ತಾರರಾಗಿ ವರ್ಕ್ ಮಾಡ್ತಾ ಇದ್ದಾರಲ್ಲ, ಯಾಕೆ? ಸೆಬಿ ಚೀಫ್ ಮೇಲೆ ಆರೋಪ ಇದೆ. ಸೆಬಿ ಚೀಫು ಬರೀ ಅದಾನಿಗೆ ಸೆಬಿ ಕೆಲಸ ಮಾಡ್ತಾರೆ. ಸೆಬಿನಲ್ಲಿ ಲಕ್ಷಾಂತರ ಮಧ್ಯಮ ವರ್ಗದವರು, ಲೋವರ್ ಇನ್ಕಮ್ ಗ್ರೂಪ್ ಅವರು ದುಡ್ಡು ಹಾಕಿರ್ತಾರೆ, ಬಂಡವಾಳ ಹಾಕಿರ್ತಾರೆ. ಅದನ್ನು ಕಾಪಾಡೋದು ಸರ್ಕಾರ ಜವಾಬ್ದಾರಿ ಅಲ್ವಾ? ಯಾಕೆ ಇವರೆಲ್ಲರೂ ಅದಾನಿ ಗ್ರೂಪಿನ ವಕ್ತಾರರಾಗಿ ಬಿಹೇವ್ ಮಾಡ್ತಾ ಇದ್ದಾರೆ? ಆಮೇಲೆ ಅದಾನಿ ಗ್ರೂಪ್ ಅವರು ನಿಜವಾಗ್ಲೂ ಹಿಂಡನ್ಬರ್ಗ್ ರಿಪೋರ್ಟ್ ಸುಳ್ಳಿದ್ದಿದ್ರೆ ಹೋದ ಬಾರಿ ಫಸ್ಟ್ ಟೈಮ್ ರಿಪೋರ್ಟ್ ಮಾಡಿದಾಗ ನಾವು ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ತೀವಂತ ಹೇಳಿದ್ರಲ್ಲ, ಯಾಕೆ ಹಾಕಿಲ್ಲ? ಎಲ್ಲೋಗಿದೆ ಅವ್ರದ್ದು?
ಅಲ್ಲ, ರವಿಶಂಕರ್ ಪ್ರಸಾದ್ ಅವರೇ ಇದು ಮಾಡ್ತಿದ್ದಾರೆ.
ಹಾಂ, why is Ravishankar Prasad behaving like a spokesperson is what I am asking.
ದೇಶ ವಿರೋಧಿ ಅಂದ್ರೆ ಭಾರತ
ಯಾಕೆ, ಹೆಂಗೆ ದೇಶ ವಿರೋಧಿ? ಸೆಬಿನ ಸೇಫ್ ಗಾರ್ಡ್ ಮಾಡೋದು. ಈಗ ಸೆಬಿ ಒಂದು ಸಂಸ್ಥೆ ಸರ್, ಸರ್ಕಾರದ ಸಂಸ್ಥೆ. ಒಂದು ನಿಮಿಷ ಕೇಳಿ, ಸರ್ಕಾರದ ಸಂಸ್ಥೆ. ಆ ಸಂಸ್ಥೆಯ ಮುಖ್ಯಸ್ಥರ ಮೇಲೆ ಒಂದ್ಸರಿ ಅಲ್ಲ ಎರಡು ಸರಿ ಆರೋಪ ಬಂದಿದೆ, ಅದನ್ನು ಪ್ರಶ್ನೆ ಮಾಡಬಾರ್ದಾ? ಆಮೇಲೆ ಸೆಬಿ ಚೀಫ್ ಯಾಕೆ ಅದೇ ಇದ್ರ ಬಗ್ಗೆ ಉತ್ತರ ಕೊಡ್ತಾ ಇಲ್ಲ? ಅವರು ದಾಖಲೆಗಳು ಬಿಡುಗಡೆ ಮಾಡಿದ್ದಾರೆ, ಇವರು ದಾಖಲೆಗಳು ಬಿಡುಗಡೆ ಮಾಡಲಿ. ಆಮೇಲೆ ಇವರು ಪದೇ ಪದೇ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ ಮತ್ತೆ ಕಾನೂನಾತ್ಮಕವಾಗಿ ಕ್ರಮ ತಗೋತೀನಿ ಅಂತ ಎಲ್ಲಿದೆ? ಯಾಕೆ ಅದಾನಿ ಅವರ ಗ್ರೂಪ್ ಅವ್ರು ತಗೊಂತಾ ಇಲ್ಲ? ಯಾಕೆ ರವಿಶಂಕರ್ ಪ್ರಸಾದ್ ಅವರಾಗಲಿ, ಮೋದಿ ಅವರಾಗಲಿ, ನಿರ್ಮಲಾ ಸೀತಾರಾಮನ್ ಅವರಾಗಲಿ ಅದಾನಿ ಗ್ರೂಪ್ ಬಗ್ಗೆ ಇಷ್ಟು ವಕಾಲತ್ ಮಾಡ್ತಾ ಇದ್ದಾರೆ? ನಿಮಗೆ ಸಂಬಳ ಸರ್ಕಾರ ಕೊಡ್ತಾ ಇದೆಯಾ, ಅದಾನಿ ಕೊಡ್ತಾ ಇದ್ದಾರಾ?
ಅಲ್ಲ, ಕಾಂಗ್ರೆಸ್ ಏನಾದ್ರು
ಗೊತ್ತಿರೋ ಹಾಗೆ ನಮ್ಮದ್ರಲ್ಲಿ ಏರ್ ಕ್ವಾಲಿಟಿ ಸರಿ ಇಲ್ಲ ಅಂದ್ಬಿಟ್ಟು ಮಾಹಿತಿ ಇದೆ. ಸೊ ಹೀಗೆ ಲಂಗ್ ಸ್ಪೇಸ್ಗಳನ್ನು ಜಾಸ್ತಿ ಮಾಡಿಬಿಟ್ಟು ರಾಜಮುಂಡ್ರಿಯಿಂದ ಇರ್ಬೋದು, ರಾಯಚೂರು ನರ್ಸರಿಯಿಂದ ಇರ್ಬೋದು, ಯಾವ ಮರಗಳು ತರಬೇಕು, ಯಾವ ಗಿಡಗಳು ತರಬೇಕು, ಒಂದು ಮಾಸ್ಟರ್ ಪ್ಲ್ಯಾನ್ ಥರ ಮಾಡ್ತಾ ಇದ್ದೀವಿ. ಸೊ ಒಂದು 2 ವರ್ಷದಲ್ಲಿ ಕಲಬುರಗಿಯನ್ನು ನಿಜವಾಗ್ಲೂ ಅರ್ಥಪೂರ್ಣವಾಗಿ ಹಸಿರು ಕಲಬುರಗಿ ಮಾಡೋಕ್ಕೆ ಒಂದು ಪ್ರಯತ್ನ.
ಸರ್, ನಾ ಕೇಳಿರೋದು ಏನಂದ್ರೆ, ಗಾರ್ಬೇಜ್ ಗಾಡಿಗಳು ಇಲ್ಲಿ ನಿಲ್ಸೋದ್ರ ಮೂಲಕ ವಾಸನೆ ಬರ್ತಾ ಇದೆ sir.
ಅದನ್ನ ತೆಗ್ಸೋಣ, ತಗೊಳ್ಳಿ.
Entire garden ಎಲ್ಲ ಅದೇ ದುರ್ವಾಸನೆ ಬರ್ತಾ ಇದೆ
Yes, that I will change.
ಇನ್ನೊಂದು ಸರ್.
ಅಂತ.